ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ official Pavan power K YouTube channel. ನಾನು ನಿಮ್ಮ ಪವನ್. ಎಲ್ಲರಿಗೂ ನಮಸ್ಕಾರ. ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಅವರ ಡೈರೆಕ್ಷನಲ್ಲಿ ಬರಬೇಕಾದಂತಹ ಮೊದಲನೇ ಸಿನಿಮಾ 45. 45 ಸಿನಿಮಾದ ಟೈಟಲ್ ಟೀಸರ್ನಲ್ಲೇ ಒಂದು ಅನೌನ್ಸ್ಮೆಂಟ್ ಇತ್ತು, ಸೊ 15ಗೆ ಬರ್ತಾ ಇದ್ದೀವಿ ಅಂತ. ಸೊ ಬರಲೇ ಇಲ್ಲ. ಸೊ ಕಾರಣ ಏನಿರ್ಬೋದು, ಮತ್ತೆ ಬರುವಂತಹ ಚಾನ್ಸಸ್ ಇದೆಯಾ, ಇದೇ ವರ್ಷದಲ್ಲಿ ಬರುತ್ತಾ ಅನ್ನೋದನ್ನ ಡಿಸ್ಕಸ್ ಮಾಡುವ. 45 ಇದೊಂದು ಆ್ಯಕ್ಷನ್ ಫ್ಯಾಂಟಸಿ ಸಿನಿಮಾ ಆಗಿದ್ದು, ಈ ಸಿನಿಮಾದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಅವರು, ನಮ್ಮ ಶಿವಣ್ಣ ಅವರು, raj b shetty ಅವರು ಇದ್ದಾರೆ. ಈ ಸಿನಿಮಾದ story, screen play, music direction Arjun Janya ಅವರೇ ಮಾಡ್ತಾ ಇರೋದು. ಸೊ ಪ್ಯಾನ್ ಇಂಡಿಯಾ ಮೊದಲೇ ಗೊತ್ತಿದೆ. ಸೊ ಯಾಕೆ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪ ಬಂದ್ಬಿಡೋಣ. ಅದೇ ದಿನಕ್ಕೆ ಬರ್ತಾ ಇದೆ ಕೂಲಿ ಸಿನಿಮಾ. ಸೊ ಇದು ಒಳ್ಳೆ ನಿರ್ಧಾರ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎರಡು ಸಿನಿಮಾ ಬಂದಾಗ ಕ್ಲ್ಯಾಶ್ ಆಗುತ್ತೆ, ಬಟ್ ಇದೊಂಥರ ಮೂರು ಲೆಜೆಂಡ್ರಿ ಆ್ಯಕ್ಟರ್ಸ್ಗಳಿರೋ ಸಿನಿಮಾ. ಅದು ಅಲ್ಲದೆ ಮೊದಲನೇ ಅಟೆಂಪ್ಟ್ ಆಗಿರೋದ್ರಿಂದ ಸ್ವಲ್ಪ ಹಿಂದೆ ಜರಿಲೇಬೇಕಾಗತ್ತೆ. ಥಿಂಕ್ ಎರಡು ಒಟ್ಟೊಟ್ಟಿಗೆ ಬಂದರೆ ಸಿಕ್ಕಾಪಟ್ಟೆ ಕ್ಲ್ಯಾಶ್ ಆಗುತ್ತೆ. ಅಂದರೆ ಎರಡು ಕಡೆನೂ ಉಪೇಂದ್ರ ಅವರು ಇದ್ದಾರೆ, ಬಟ್ ಹಾಗೆ ನೋಡಿದರೆ ರಜನಿಕಾಂತ್ ಅವರ ಫ್ಯಾನ್ಸ್ ಬೇಸ್ ನೋಡಿದರೆ ಆ ಕಡೆಯಿಂದ ಸ್ವಲ್ಪ ಟೈಮ್ ತೊಗೊಂಡು ಇನ್ನು ಗ್ರ್ಯಾಂಡಾಗಿ ಬರೋದು ಇವ್ರ ಪ್ಲ್ಯಾನ್ ಅನಿಸುತ್ತೆ. ಸೊ ಬಟ್ ಏನಂತಂದರೆ ನಮ್ಮ kannada cinema ಒಂದು ಬರ್ತಾ ಇದೆ ಅಂತಂದರೆ ದಾರಿ ಮಾಡಿಕೊಡ್ಬೇಕು, ಅದು ಗೆಲ್ಲಬೇಕು. ಸೊ ಸಾಕಷ್ಟು ಸಿನಿಮಾದ ಬಂಡವಾಳ ಹಾಕಿ VFX ಹಾಕಿ ಮಾಡಿರುವಂಥ ಸಿನಿಮಾಗೆ ಒಳ್ಳೆ ಪ್ರತಿಫಲ ಸಿಗಲೇಬೇಕು ಅಂತಂದರೆ ಈ ಟೈಮ್ನಲ್ಲಿ ಸ್ವಲ್ಪ ಹಿಂದೆ ಬರಬೇಕು. ಮತ್ತೆ ಖಂಡಿತವಾಗಲೂ ಬರ್ತಾರೆ. ಸೊ ಗೆಲ್ಲಲೇಬೇಕು. ಯಾಕೆ ಅಂತಂದರೆ ಇಲ್ಲಿರೋದು ಮೂರು ಮೂರು ಜನ ಜಸ್ಟ್ ನೋಡೋ ಆ್ಯಕ್ಟರ್ಸ್, ಇವರು ಸಾಮಾನ್ಯದವರಲ್ಲ. ನಮ್ಮನ್ನೆಲ್ಲ ಒಂದೊಂದು ಲೋಕಕ್ಕೆ ಕರ್ಕೊಂಡು ಹೋಗಿ ನಮ್ಮನ್ನು ಅಲ್ಲೇ ಮಾಯಾಲೋಕದಲ್ಲಿ ತೇಲಿಸುವಂತಹ ನಟರೆ. ಅದು ಅಲ್ಲದೆ ಮ್ಯೂಸಿಕ್ನಲ್ಲಿ ತೇಲಿಸುವಂಥ ಅರ್ಜುನ್ ಜನ್ಯ ಅವರ ಮ್ಯೂಸಿಕ್ ವಿತ್ ಹೊಸ ಕಥೆ ಜೊತೆ ಅವರೇ ಬರ್ತಾ ಇರುವಂಥ ಸ್ಟೋರಿಯಲ್ಲಿ ಡೈರೆಕ್ಷನಲ್ಲಿ ಅವರಿದ್ದಾರೆ. ಇಂಥ ಸಿಚುವೇಷನ್ನಲ್ಲಿ ಆಗಸ್ಟ್ 15th, 14th, 15th ಬರಬೇಕು ಅಂದ್ಕೊಂಡಿದ್ರು ಇವರು, ಬಟ್ ಕೂಲಿ 14ಗೆ ಬರೋಕ್ಕೆ ರೆಡಿಯಾಗಿತ್ತು. ಈಗ ನೋಡಿದರೆ, ಹೀಗೆ ಒಂಚೂರು ಸ್ವಲ್ಪ ಯೋಚನೆ ಮಾಡಿ ನೋಡಿದರೆ ಇವರು ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡೋಣ ಏನಾಗುತ್ತೆ ಮುಂದಿನ ದಿನಗಳಲ್ಲಿ, ಯಾವಾಗ ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತಾರೆ ಅಂತ. ಸೊ ಇದು ಕೂಡ ಪ್ಯಾನ್ ಇಂಡಿಯಾ ಆಗಿರೋದ್ರಿಂದ ಇದು ಒಳ್ಳೆ ಡಿಸಿಷನ್ ಅಂತಲೇ ಹೇಳ್ತೀನಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಸೊ ಆಗಸ್ಟ್ 14 ಕೂಲಿ ಕೂಡ ರಿಲೀಸ್ ಆಗ್ತಾ ಇದೆ, ನಾವು ಕೂಡ ನೋಡೋಣ. ಸೊ ಒಂದು ವಿಷಯನ ಅರ್ಥ ಮಾಡ್ಕೊಂಬಿಡೋಣ, ಪ್ಯಾನ್ ಇಂಡಿಯಾ ಅಂತ ಬಿಟ್ಟಾಗ ಅವರು ಆ ಸ್ಟೇಟ್ಗಳಲ್ಲಿ ಆ ಭಾಷೆಯಲ್ಲಿ ನೋಡಲಿ ಅಂತ ಅವ್ರು ಬಿಡೋದು. ಸೊ ಆದರೂ ಕೂಡ ನಾವು ತಮಿಳ್ ನೋಡ್ತಾ ಇದ್ದೀವಿ. ಅಂಥ ಚಂದಕ್ಕೆ ಪ್ಯಾನ್ ಇಂಡಿಯಾ ಮಾಡಿದ್ರೆ ವೇಸ್ಟ್ ಆಗುತ್ತಲ್ವ. ಸೊ ಕನ್ನಡದಲ್ಲಿ ಎಷ್ಟು ಆರ್ಟಿಸ್ಟ್ಗಳು ಅವ್ರಿಗೆ ವಾಯ್ಸ್ ಕೊಟ್ಟಿರ್ತಾರೆ. ಸೊ ದಯವಿಟ್ಟು ಅರ್ಥ ಮಾಡಿಕೊಂಡು ಸಾಧ್ಯವಾದರೆ ನಮ್ಮ kannada ಭಾಷೆಯಲ್ಲಿ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ತುಂಬ ಮಾತಾಡಿದರೆ ಕ್ಷಮಿಸಿ. ಬಟ್ ಪ್ಯಾನ್ ಇಂಡಿಯಾ ಅಂತ ಬಂದಾಗ ಬಿಡೋದೇ ಅವ್ರು ನಮಗೆ ನಮ್ಮ ನಮ್ಮ ಸ್ಟೇಟಲ್ಲಿ ನೋಡಲಿ, ನಮ್ಮ ನಮ್ಮ ಸ್ಟೇಟ್ಗಳಲ್ಲಿ ನಮ್ಮ ನಮ್ಮ ಭಾಷೆಯಲ್ಲಿ ನೋಡಲಿ ಅಂತ. ಸೊ ಆದಷ್ಟು ಕನ್ನಡದಲ್ಲಿ ನೋಡೋಕ್ಕೆ ಪ್ರಯತ್ನ ಪಡಿ, ಪ್ರಯತ್ನ ಪಡೋಣ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವೇಟಿಂಗ್ ಫಾರ್ 45. ಆ ಸಿನಿಮಾದ ಅಪ್ಡೇಟ್ ಏನಾದರೂ ಬಂದರೆ ನಾನು ಖಂಡಿತವಾಗ್ಲೂ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.